ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ.
ಕನ್ನಡದ ಖ್ಯಾತ ಸ್ಟಾರ್ ನಟರೊಬ್ಬರು ಖ್ಯಾತ ಸಹನಟಿಗೆ ಶೂಟಿಂಗ್ ವೇಳೆ ಕಾಲಿನಿಂದ ಹೊಟ್ಟೆಗೆ ಒದ್ದಿದ್ದಾರೆ. ಆ ನಟ ಹೊಡೆದ ರಭಸಕ್ಕೆ ಸಹನಟಿ ಸುಮಾರು ಮೂರು ಮೀಟರ್ ದೂರ ಹೋಗಿ ಬೀಳ್ತಾರೆ. ಹಾಗಾದ್ರೆ ಆ ನಟಿಯ ಸ್ಥಿತಿ ಮುಂದೇನಾಗಿದೆ ಮತ್ತು ಹೊಟ್ಟೆಗೆ ಒದ್ದ ಕನ್ನಡದ ಖ್ಯಾತ ನಟ ಯಾರು ಅಂತ ಮುಂದೆ ತಪ್ಪದೆ ನೋಡಿ. ಹೌದು, ಕೆಲವೊಂದು ಸಂದರ್ಭದಲ್ಲಿ ಇಂತಹ ಅನೇಕ ಘಟನೆಗಳು ನಡೆದು ಹೋಗಿ ಬಿಡುತ್ತೆ. ಇದರಿಂದ ನಟ ನಟಿಯರಿಗೆ ತೀರಾ ಗಾಯಗಳಾಗುವ ಸ್ಥಿತಿಯೂ ಉಂಟಾಗಿದೆ. ಆದ್ರೆ ಈ ನಟ ಮಾತ್ರ ತನ್ನ ಪಾತ್ರ ಮಾಡೋದ್ರಲ್ಲಿ ತುಂಬಾ ಆಳವಾಗಿ ಮುಳುಗಿ ಹೋಗಿದ್ರು. ಈ ಸಂದರ್ಭದಲ್ಲಿ ನಟಿಯ ಹೊಟ್ಟೆಗೆ ಜೋರಾಗಿ ಒದೆಯುತ್ತಾರೆ. ಅದು ಬೇರಾರೂ ಅಲ್ಲ, real star upendra. ಹೌದು, ಅದು ತೆಲುಗಿನ ರಾ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟಿಂಗ್. ಈ ವೇಳೆ ನಟ upendra ಅವರು ತನ್ನ ಎದುರಾಳಿಯಾಗಿ ಅಂದ್ರೆ ವಿಲನ್ ಆಗಿ ಶಿವಪಾರ್ವತಿ ಅವರು ಪಾತ್ರ ನಿರ್ವಹಿಸ್ತಾ ಇರ್ತಾರೆ. ಇನ್ನು ಈ ಪಾತ್ರದಲ್ಲಿ upendra ಅವರು ಶಿವಪಾರ್ವತಿಗೆ ಬೈದು ಹೊಡೆಯಬೇಕಾದ ಸೀನ್ ಇತ್ತು. ಈ ಪಾತ್ರದಲ್ಲಿ ಆಳವಾಗಿ ಮುಳುಗಿ ಹೋಗಿದ್ದ ನಟ upendra ಒಂದಷ್ಟು ಡೈಲಾಗ್ ಹೇಳ್ತಾ ಶಿವಪಾರ್ವತಿ ಹೊಟ್ಟೆಗೆ ಜೋರಾಗಿ ಹೊಡೆಯುತ್ತಾರೆ. ಆಗ ಆ ನಟಿ ದೂರ ಹೋಗಿ ಬೀಳ್ತಾರೆ. ಬಿದ್ದ ರಭಸಕ್ಕೆ ತುಂಬಾ ಜೋರಾಗಿಯೇ ಪೆಟ್ಟಾಗುತ್ತೆ. ಆದ್ರೆ upendra ತನ್ನ ಪಾತ್ರ ಮಾಡಿ ಸೀನ್ ಮುಗಿಸ್ತಾರೆ. ಈ ಸುದ್ದಿ ಕೇಳಿದ ಜನರು ಖ್ಯಾತ ನಟಿಯ ಹೊಟ್ಟೆಗೆ ಒದ್ದ ಪರಿಣಾಮ ಅವರು ಕೋಮಕ್ಕೆ ಹೋಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡುತ್ತೆ. ಆದ್ರೆ ಇದಕ್ಕೆ ಸ್ಪಷ್ಟನೆ ನೀಡಿದ ನಟಿ ಶಿವಪಾರ್ವತಿ ಅವರು, upendra ನನ್ನ ಹೊಟ್ಟೆಗೆ ಒದ್ದಿದ್ದು ನಿಜ, ಇದರಿಂದ ನನಗೆ ತಡೆಯಲಾರದಷ್ಟು ನೋವಾಗಿದ್ದು ಅಷ್ಟೇ ಸತ್ಯ. ಆದ್ರೆ upendra ಬೇಕು ಅಂತ ಆ ರೀತಿ ಮಾಡಿಲ್ಲ, ಪಾತ್ರದಲ್ಲಿ ಆಳವಾಗಿ ಮುಳುಗಿ ಹೋಗಿದ್ರಿಂದ ಆ ಘಟನೆ ನಡೀತು. ಆದ್ರೆ ಆ ಬಳಿಕ ನನ್ನನ್ನ ಕ್ಷಮಿಸಿ ಅಂತ ಹೇಳಿದ್ದಾರೆ upendra ಅವರು. ಇನ್ನು upendra ಬಗ್ಗೆ ಹೇಳೋದಾದ್ರೆ ತುಂಬಾ ಒಳ್ಳೆಯ ವ್ಯಕ್ತಿತ್ವ ಅಂತ ಹೇಳಿದ್ದಾರೆ ಶಿವಪಾರ್ವತಿ. ಇನ್ನು ಈ ನಟಿಯ ಬಗ್ಗೆ ಸುಳ್ಳು ಸುದ್ದಿ ಮಾಡಿದ್ದರೂ ಅದನ್ನ ಹೇಳಿಕೊಳ್ಳದೆ ನನಗೇನು ತೊಂದರೆಯಾಗಿಲ್ಲ ಅಂತ ಹೇಳಿದ್ದಾರೆ ನಟಿ ಶಿವಪಾರ್ವತಿ ಅವರು. ಇವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.